ಇವತ್ತು ಗ್ರಾಮ ಪಂಚಾಯತಿ ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಸನ್ಮಾನ್ಯ ಶ್ರೀ ಶಾಸಕರಾದ ಶ್ರೀ ಯಶವಂತರಾಯಗೌಡ ವ್ಹಿ. ಪಾಟೀಲ್ ಸಾಹೇಬರಿಗೆ ಹಾಗೂ ಸುನೀಲ್ ಗೌಡ್ ಶ್ರೀ ಸುನೀಲ್ ಗೌಡ್ ಬಿ ಪಾಟೀಲ್ ಮಾನ್ಯ ಶಾಸಕರು ವಿಧಾನ ಪರಿಷತ್ ವಿಜಯಪುರ ಬಾಗಲಕೋಟೆ ಸ್ಥಳೀಯ ಸಂಸದ ಸಾಹೇಬರೇ, ಅದೇ ರೀತಿ ಈ ವಿಭಾಗದ ಅಧಿಕಾರಿಗಳಾದ ಶ್ರೀ ಅಭಿದ್ ಗದ್ಯಾಳ್ ಸರ್ ಅವರೇ ಹಾಗೂ ಲಿಂಬಾಜಿ ರಾಠೋಡ್ ಸರ್ ಅವರೇ, ಅವರಿಲ್ಲದೆ ಎಲ್ಲರೇ ಸದರಿ ಸರ್, ನಮ್ಮ ನಮ್ಮ ತಾಲೂಕಿನ ಭೌಗೋಳಿಕ ವಿಸ್ತೀರ್ಣ ಒಟ್ಟು ಒಂದು ಸಾವಿರದ ನಾಲ್ಕುನೂರ ಚದರ ಕಿಲೋಮೀಟರ್ ಇದೆ ಸರ್. ಅದೇ ರೀತಿ ಜನಸಂಖ್ಯೆ ಎರಡು ಲಕ್ಷ ತೊಂಬತ್ತೆಂಟು ಸಾವಿರ ಜನಸಂಖ್ಯೆ ಇದೆ. ನಮ್ಮ ಒಟ್ಟು ಗ್ರಾಮ ಪಂಚಾಯತ್ಗಳ ಸಂಖ್ಯೆ ಮೂವತ್ತೆಂಟು ಸರ್ ನಮ್ಮ ತಾಲೂಕಲ್ಲಿ. ಅದೇ ರೀತಿ ಒಟ್ಟು ಚುನಾಯಿತ ಜನಪ್ರತಿನಿಧಿಗಳು ಆರುನೂರ ಎಪ್ಪತ್ತೊಂದು ಸರ್. ಮೊದಲನೇದಾಗಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಮ್ಮ ತಾಲೂಕಿಗೆ ಒಟ್ಟು ಐವತ್ನಾಲ್ಕು ಸಾವಿರದ ಒಂದೂರ ಮೂವತ್ತೆಂಟು ಉದ್ಯೋಗ ಚೀಟಿ ವಿತರಿಸಲಾಗಿದೆ ಸರ್. ಅದರಲ್ಲಿ ಒಂಬತ್ತು ಲಕ್ಷ ಮೂವತ್ತೆರಡು ಸಾವಿರದ ಐದುನೂರ ಎಪ್ಪತ್ತೈದು ಮಾನವ ದಿನಗಳನ್ನು ನಿಗದಿಪಡಿಸಲಾಗಿದೆ ಹಾಗೂ ಅದರಲ್ಲಿ ಆರು ಲಕ್ಷ ತೊಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತು ಮಾನವ ದಿನಗಳನ್ನು ಈಗಾಗಲೇ ಸೃಜನೆ ಮಾಡಿ ಒಟ್ಟು ಶೇಕಡಾವಾರು ಎಪ್ಪತ್ನಾಲ್ಕು ಪರ್ಸೆಂಟ್ ಪ್ರಗತಿ ಸಾಧಿಸಲಾಗಿದೆ ಸರ್ ಇಲ್ಲಿವರೆಗೆ. ಅದೇ ರೀತಿ ಈ ನರೇಗಾ ಯೋಜನೆಯಲ್ಲಿ ತಾಲೂಕಿನಲ್ಲಿ ಒಟ್ಟಾರೆ ಕಾಮಗಾರಿಗಳು ಹನ್ನೊಂದು ಸಾವಿರದ ಒಂದೂರ ಎಂಬತ್ತೆಂಟು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಸರ್. ಅದೇ ರೀತಿ ಶೌಚಾಲಯ ಯೋಜನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಟ್ಟು ಮೂರು ಸಾವಿರ ಗುರಿಗಳನ್ನು ನಿಗದಿಪಡಿಸಲಾಗಿದೆ ಸರ್ ನಮ್ಮ ತಾಲೂಕಿಗೆ. ಅದರಲ್ಲಿ ಎರಡ್ ಸಾವಿರದ ಐದುನೂರ ಐವತ್ತಾರು ಶೌಚಾಲಯಗಳನ್ನು ಪ್ರಗತಿ ಕೈಗೊಳ್ಳಲಾಗಿದೆ ಸರ್. ಬಾಕಿ ಉಳಿದ ನಾಲ್ಕುನೂರ ನಲವತ್ನಾಲ್ಕು ಶೌಚಾಲಯಗಳನ್ನು ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಸರ್. ಅದೇ ರೀತಿ ವಸತಿ ಯೋಜನೆಯಲ್ಲಿ ವಿವಿಧ ವಸತಿಗಳ ಯೋಜನೆಗಳಡಿ ಇದುವರೆಗೆ ಇಪ್ಪತ್ತು ಸಾವಿರದ ಒಂದೂರ ತೊಂಬತ್ತೇಳು ಎರಡ್ ಸಾವಿರದ ಹತ್ತರಿಂದ ಇಲ್ಲಿವರೆಗೆ ಇಪ್ಪತ್ತು ಸಾವಿರದ ಒಂದೂರ ತೊಂಬತ್ತೇಳು ಮನೆಗಳು ಮಂಜೂರಾಗಿದ್ದು, ಅವುಗಳಲ್ಲಿ ಹದಿನೈದು ಸಾವಿರದ ಇಪ್ಪತ್ತೊಂಬತ್ತು ಮನೆಗಳನ್ನು ಪೂರ್ಣಗೊಳಿಸಲಾಗಿದೆ. ಬಾಕಿ ಉಳಿದ ಮನೆಗಳನ್ನು ವಿವಿಧ ಕಾರಣಗಳಿಂದ ಬ್ಲಾಕ್ ಆಗಿದೆ ಸರ್, ಅದನ್ನು ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಸರ್. ಈ ರೀತಿ ನಮ್ಮ ತಾಲೂಕಿನ ಸಂಕ್ಷಿಪ್ತ ಚಿತ್ರವನ್ನು ಈ ಒಂದು ಸಭೆಯ ಮುಂದಿಟ್ಟು ನನ್ನ ಒಂದು ಪ್ರಾಸ್ತಾವಿಕ ನುಡಿಯನ್ನು ವಿರಾಮ ನೀಡ್ತೇನೆ. ನಮಸ್ಕಾರ.
ತಾಲೂಕಿನ ಸಂಕ್ಷಿಪ್ತ ವಿವರಣೆಯನ್ನು ನೀಡಿದಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ನಂದೀಪ್ ರಾಠೋಡ್ ಸರ್ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಧಿಕೃತ ಚಾಲನೆಯನ್ನ ಸಸಿಗೆ ನೀರು ಎರೆಯುವುದರ ಮುಖಾಂತರ ಗೌರವಾನ್ವಿತ ನೆಚ್ಚಿನ ನಮ್ಮೆಲ್ಲರ ನಾಯಕರಂತ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ವ್ಹಿ. ಪಾಟೀಲ್ ಸಾಹೇಬರು ಹಾಗೂ ಸುನಿಲ್ ಗೌಡ್ ವಿ ಪಾಟೀಲ್ ಸಾಹೇಬರು ಅವರ ಜೊತೆ ಎಲ್ಲ ಜನಪ್ರತಿನಿಧಿಗಳು ಸಸಿಗೆ ನೀರು ಎರೆಯುವುದರ ಮುಖಾಂತರ ಈ ಕಾರ್ಯಕ್ರಮ ಸಸಿಗೆ ನೀರು ಎರೆಯುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆಗೊಳಿಸಿದಂತ ಮಾನ್ಯರಿಗೆ ಈಗ ಈ ಕಾರ್ಯಕ್ರಮದ ಮುಖ್ಯ ಘಟ್ಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಸುನಿಲ್ ಗೌಡ್ ಬಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು, ಇಲ್ಲಿ ಉಪವಿಭಾಗದ ಉಪವಿಭಾಗಾಧಿಕಾರಿಗಳಂತ ಶ್ರೀ ಅಬೀರ್ ಗದ್ದಾಳ್ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿ ತಾಲೂಕಿಗೆ ಆಗಮಿಸಿರುವಂತಹ ನೆಚ್ಚಿನ ವಿಧಾನ ಪರಿಷತ್ ಶಾಸಕರಾದಂತಹ ಶ್ರೀ ಸುನೀಲ್ ಗೌಡ ಬಿ ಪಾಟೀಲ್ ಸಾಹೇಬರೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಮಾನ್ಯ ಶ್ರೀ ಯಶವಂತರಾಯಗೌಡ ವ್ಹಿ. ಪಾಟೀಲ್ ಸಾಹೇಬರೇ, ವೇದಿಕೆ ಮೇಲಿರುವಂತಹ.